ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ವ್ರತ ಫಲ ಯಾಕೆ ಕೊಡ್ತಿಲ್ಲ, ಅಥವಾ ನಾನು ನೀವು ಹೇಳಿದ್ದನ್ನು ಮಾಡಿದ್ರೂ ನನಗೆ ಯಾಕೆ ಸಾಯಿಬಾಬಾ ಕೈ ಹಿಡಿಲಿಲ್ಲ ಅಂತ ಕೇಳ್ತಿರ್ತೀರ ಕೆಲವರು. ಅದಕ್ಕೆ ಕಾರಣ ಇಷ್ಟೆ, ನಿಮಗೆ ಸಾಯಿಬಾಬನ ಮೇಲೆ ಸಂಪೂರ್ಣವಾದ ನಂಬಿಕೆ ಇರಲ್ಲ, ಅಥವಾ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲ್ಲ. ಈ ಮಾತನ್ನ ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಮದುವೆ ವಿಷಯವಾಗಿ ನೀವು ಪ್ರಾರ್ಥನೆ ಸಲ್ಲಿಸಿರ್ತೀರ ಬಾಬನಿಗೆ, ವ್ರತ ಮಾಡ್ತಿರ್ತೀರ, ಪೂಜೆ ಮಾಡ್ತಿರ್ತೀರ. ವ್ರತ ಮಾಡ್ತಿರ್ಬೇಕಾದ್ರೆ ಸಾಯಿಬಾಬಂಗೆ ಅವಾಗಿನ ಮೂಮೆಂಟಿಗೆ ಮಾತ್ರ ಭಕ್ತಿಯಿಂದ ಮಾಡ್ತೀರಾ, ಗುರುವಾರ ಮಾತ್ರ ಮೀಸಲಾಗಿ ಇಟ್ಬಿಡ್ತೀರ, ಉಳ್ಕಿದ ದಿನ ಎಲ್ಲ ನೆಗೆಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರ.
ನಾನು ನಂಬಿರೋ ಗುರು ಒಬ್ರು ಇದ್ದಾರೆ, ನಾನು ಅವ್ರಿಗೆ ಪೂಜೆ ಮಾಡ್ತಿದ್ದೀನಿ, ಅವ್ರ ಮೇಲಿರೋ ನಂಬಿಕೆಗಾದ್ರೂ ನಾನು ಪಾಸಿಟಿವ್ ಆಗಿರಬೇಕು, ನಾನು ಪ್ರತಿದಿನ ಗುರುಗಳನ್ನ ನೆನಪಿಸ್ಕೋಬೇಕು, ನನ್ನ ಬಾಬಾ ನನ್ನ ಕೈ ಬಿಡಲ್ಲ ಅನ್ನೋ ಒಂದು ಯೋಚನೆನೂ ನಿಮಗೆ ಬರೋದಿಲ್ಲ.
ಮನೆಗೆ ಬಂದಿರೋರು ಯಾರಾದರೂ ನೆಗೆಟಿವ್ ಆಗಿ ಹೇಳೋದ್ರೆ ನಿಮ್ಮ ಪ್ರತಿಕ್ರಿಯೆ ಹೇಗಿರುತ್ತೆ ಹೇಳ್ರಿ? ಮದುವೆ ಎಲ್ಲಿ ಸೆಟ್ ಆಗುತ್ತೆ? ಇಷ್ಟು ದಿನ ಇಷ್ಟು ಮದುವೆ ವಯಸ್ಸಾಗ್ತಾ ಬಂದ್ರೂ ಇನ್ನೂ ಆಗಿಲ್ಲ, ಆಗುತ್ತೋ ಇಲ್ಲವೋ ಗೊತ್ತಿಲ್ಲ ಅಂತ ಯಾರೋ ನೆಗೆಟಿವ್ ಆಗಿ ಹೇಳೇ ಹೋದರೆ ಮುಗಿದೋಯ್ತು. ವ್ರತ ಮಾಡಿದ್ದು ಪೂಜೆ ಮಾಡಿದ್ದೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಚಿಂತೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರ. ಅಯ್ಯೋ ಅವ್ರು ಹೇಳೋಗ್ಬಿಟ್ರೆ ಹಿಂಗೆ ಆಗ್ಬಿಡುತ್ತೆ ಏನೋ, ಅಯ್ಯೋ ಬಾಬಾ ಏನು ಮಾಡೋದು ಅಂತಲೂ ನೀವು ಬಾಬನ ಹತ್ರ ಕೇಳ್ತಿರೋ ಇಲ್ಲೋ ಗೊತ್ತಿಲ್ಲ. ಕೇಳಿದರೆ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಅಷ್ಟು ವ್ರತ ಮಾಡ್ತಿದ್ಯಾ, ಅಷ್ಟು ಪೂಜೆ ಮಾಡ್ತಿದ್ಯಾ, ನಿನಗೆಲ್ಲಿ ಫಲ ಸಿಗುತ್ತೆ, ಇಷ್ಟು ಮಾಡಿದ್ರೂ ಸಿಕ್ಕಿಲ್ಲ ಅಂದರೆ ಹಿಂಗೆ ಇದ್ಬಿಡ್ತೀಯೇನೋ ಅಂತ ಅಂದೋಗ್ಬಿಡ್ತಾರೆ. ಅವಾಗ ಒಂದು ಹುಳ ಬಿಟ್ಟೋಗ್ಬಿಟ್ರು ನಿಮಗೆ ಮುಗೀತು ಕತೆ. ಅಯ್ಯೋ ನಾನು ಅಷ್ಟು ವ್ರತ ಮಾಡಿದ್ರು ಪೂಜೆ ಮಾಡಿ ನನಗೆ ಫಲನೇ ಕೊಡ್ತಿಲ್ವಲ್ಲ ಅಂಥೇಳಿ ನೆಗೆಟಿವ್ ಮತ್ತೆ ನೆಗೆಟಿವ್ ಸ್ಟಾರ್ಟು.
ಸ್ನೇಹಿತರೆ, ನಾವು ಯಾಕೆ ಪಾಸಿಟಿವ್ ಆಗಿ ಮಾತಾಡ್ತಕ್ಕಂಥ ವ್ಯಕ್ತಿಗಳ ಮಾತನ್ನು ಮಾತ್ರ ಗಮನಿಸಬೇಕು, ನೆಗೆಟಿವ್ ಆಗಿ ಯಾರಾದರೂ ಹೇಳಿದ್ರೆ ಅದನ್ನು ಇಗ್ನೋರ್ ಯಾಕೆ ಮಾಡಬೇಕು ಅನ್ನೋದನ್ನು ಒಂದು ಉದಾಹರಣೆ ಮೂಲಕ ತಿಳ್ಕೊಳ್ಳೋಣ ಬನ್ನಿ. ನಾನಿವಾಗ ಒಂದು ಮದುವೆ ವಿಷಯವಾಗಿ ಒಂದು ಉದಾಹರಣೆಯನ್ನು ತೋರಿಸ್ತೀನಿ. ಇವಾಗ ನೋಡಿ, ಇಲ್ಲೊಂದು ಡಾಟ್ ಇಟ್ಟಿದ್ದೀನಿ ನಾನು. ಈ ಡಾಟಿಂದ ಸ್ಟಾರ್ಟ್ ಮಾಡೋಣ ಸರ್ಕಲ್ನ ನಾವು ಒಂದು ಅಫರ್ಮೇಷನ್ ಮೂಲಕ, ಒಂದು ದೃಢೀಕರಣದ ಮೂಲಕ. ಅದು ಯಾವುದಂದರೆ, ನಾನಿವಾಗ ಕೊಡ್ತಕ್ಕಂಥ ಉದಾಹರಣೆ ಮದುವೆ ಬಗ್ಗೆ ಆಗಿರುತ್ತಷ್ಟೇ. ನೀವು ಇಲ್ಲಿ ಯಾವುದನ್ನು ಬೇಕಾದರೂ ಉದಾಹರಣೆ ಆಗಿ ತೊಗೋಬೋದು. ನಾನು ಮದುವೆ ಬಗ್ಗೆ ಉದಾಹರಣೆ ಕೊಡ್ತಿದ್ದೀನಿ ನೋಡಿರಿ. ಇಲ್ಲಿ ಈ ಡಾಟಿಂದ ನಾನು ಸ್ಟಾರ್ಟ್ ಮಾಡಿದಾಗ ಏನು ಹೇಳ್ತೀನಿ ಅಂದರೆ, ನನ್ನ ಮದುವೆ ಸಾಯಿನಾಥನ ಆಶೀರ್ವಾದದಿಂದ ನಿರ್ವಿಘ್ನವಾಗಿ ಈಡೇರುತ್ತೆ. ಯಾರು ಏನೇ ಮಾಡಿದರೂ, ಯಾರು ಎಷ್ಟೇ ವಿಘ್ನಗಳನ್ನ ತಂದರೂ ಬಾಬಾ ಅದನ್ನು, ಆ ವಿಘ್ನಗಳನ್ನು ತಡೆ ಹಿಡಿದು ನನಗೆ ಒಳ್ಳೆಯದನ್ನು ಮಾಡ್ತಾರೆ. ನನಗೆ ನನ್ನ ಬಾಬಾನ ಮೇಲೆ ನಂಬಿಕೆ ಇದೆ, ನನಗೆ ನನ್ನ ಬಾಬಾನ ಮೇಲೆ ನಂಬಿಕೆ ಇದೆ ಅಂತೇಳಿ ನಾನು ಸರ್ಕಲ್ ಕಂಪ್ಲೀಟ್ ಮಾಡಿದೆ ಇಲ್ಲಿಗೆ. ಹಾಗೆ ಈಗ ನಕಾರಾತ್ಮಕದ್ದು, ಯಾರೋ ಬರ್ತಾರೆ, ಅವ್ರೊಂದು ಮಾತು ಹೇಳೋಗ್ತಾರೆ, ಏ ಇವ್ರಿಗೇನು ಒಳ್ಳೇದಾಗುತ್ತೆ, ಇವ್ರಿಗೇನು ಮದುವೆ ಸೆಟ್ ಆಗುತ್ತೆ ಅಂತೇಳಿ. ಅವ್ರು ಹೇಳಿದ ಮಾತನ್ನ ನಾವು ಇಲ್ಲಿ ಮ್ಯಾನಿಫೆಸ್ಟ್ ಮಾಡೋಣ. ಅಯ್ಯೋ ಅವ್ರು ಹೇಳ್ದಾಗ ನಮಗೆ ಒಳ್ಳೇದಾಗುತ್ತೋ ಇಲ್ವೋ, ನನ್ನ ಮಗುಗೆ ಹೆಣ್ಣು ಸೆಟ್ ಆಗುತ್ತೋ ಇಲ್ವೋ, ನನ್ನ ಮಗಳಿಗೆ ಮದುವೆ ಆಗುತ್ತೋ ಇಲ್ವೋ, ಮಗುಗೆ ಮದುವೆ ಆಗುತ್ತೋ ಇಲ್ವೋ ಅಂತಂದರೆ ನಿಮಗೆ ಸಿಕ್ಕಿದ್ದೇನು ನೆಗೆಟಿವೇ ವಾಪಸ್ಸು ಅಲ್ವಾ? ಈ ಎರಡು ಉದಾಹರಣೆ ಏನು ಹೇಳ್ತಿದ್ದಾವೆ ಅಂತಂದರೆ, ನೀವು ಯಾವುದ್ರ ಮೇಲೆ ಫೋಕಸ್ ಮಾಡ್ತೀರೋ ಅದು ನಿಮಗೆ ವಾಪಸ್ ಸಿಗುತ್ತೆ. ನೀವು ಸಂಪೂರ್ಣವಾಗಿ ಬಾಬನ ಮೇಲೆ ನಂಬಿಕೆ ಇಟ್ಕೊಂಡು ನೀವು ಒಂದು ಕೆಲಸನ ಸ್ಟಾರ್ಟ್ ಮಾಡಿದ್ರಿ ಅಂದರೆ, ಯಾರು ಎಷ್ಟೇ ವಿಘ್ನಗಳು ಅದಕ್ಕೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರೆ ನಾನು ನಂಬಿರೋ ದೇವ್ರ ಕೈ ಬಿಡಲ್ಲ ಅಂತ ನೀವು ಪಾಸಿಟಿವ್ ಆಗಿ ಹಿಂಗೆ ಥಿಂಕ್ ಮಾಡ್ತಾ ಹೋದರೆ ನಿಮಗೆ ವಾಪಸ್ ಸಿಗೋದೇ ಪಾಸಿಟಿವ್. ಅದನ್ನು ಬಿಟ್ಟು ನೀವು ಬೇರೆಯವ್ರು ಹೇಳ್ತಕ್ಕಂಥ ನೆಗೆಟಿವ್ ಮೇಲೆ ಫೋಕಸ್ ಮಾಡಿದರೆ ನಿಮಗೆ ಸಿಗೋದೇ ನೆಗೆಟಿವ್. ಅದ್ರ ಜೊತೆಗೆ ಅವ್ರದ್ದೇ ಒಂದು ನೆಗೆಟಿವ್ ಎನರ್ಜಿ ಇರುತ್ತೆ, ಅದ್ರ ಜೊತೆಗೆ ನಿಮ್ಮ ಒಂದು ಎನರ್ಜಿನೂ ಸೇರಿ ಡಬಲ್ ಆಗಿ ನಿಮ್ಗೆ ಇನ್ನೂ ಜಲ್ದಿ ಕೆಟ್ಟದ್ದಾಗುತ್ತೆ. ಫಸ್ಟು ನಾವು ನಮಗೆ ನಾವು ಒಳ್ಳೇದು ಬಯಸ್ಕೊಳ್ಳೋಣ. ಕೆಟ್ಟದ್ದು ಮಾತಾಡಿರೋರು 1000 ಜನ ಇರಲಿ, ಅವರನ್ನು ನಾವು ಪಕ್ಕಕ್ಕಿಡೋಣ. ನಮ್ಮ ಜೊತೆ ಇರೋದು ಶಕ್ತಿಯುತವಾದಂತಹ ಶಿರಡಿ ಸಾಯಿಬಾಬಾ ಅಂತಂದಾಗ ನಾವು ನೆಗೆಟಿವ್ ಜನರ ಮಾತಿಗೆ ಹೂಗೊಡೋದು ಬೇಡ. ನಾವು ನಮ್ಮನ್ನು ಇಷ್ಟಪಡೋಣ, ನಾವು ಬಾಬನ್ನ ಇಷ್ಟಪಡೋಣ, ಒಳ್ಳೆ ಕರ್ಮ ಮಾಡೋಣ, ನಮಗೆ ಬೇಕಾದದ್ದನ್ನು ನಾವು ಪಡೆಯೋಣ.
ನಾನು ಇದನ್ನು ಪರ್ಸ್ನಲಿ ಎಕ್ಸ್ಪೀರಿಯನ್ಸ್ ಮಾಡಿ ನಿಮಗೆ ನಾನು ಹೇಳ್ತಿದ್ದೀನಿ, ವರ್ಕ್ ಆಗುತ್ತೆ, ಉಪಯೋಗ ಮಾಡಿಕೊಳ್ಳ್ರಿ. ಖಂಡಿತವಾಗಲೂ ಯಾರ ಒಂದು ನಕಾರಾತ್ಮಕ ಶಕ್ತಿಯು ನಿಮಗೆ ಏನು ಆಗದಂಗೆ ಸಾಯಿಬಾಬಾ ನಿಮಗೆ ಇಡೀ ದಿನ ಕಾಪಾಡ್ತಾರೆ. ಸ್ನೇಹಿತರೆ, ಇವಾಗ ನಾವು ನಮ್ಮ ಮೇಲೆ ಜನರ ಮಾತು ಯಾವಾಗ ಪರಿಣಾಮ ಬೀರುತ್ತೆ ಅಂತೇಳಿ ತಿಳ್ಕೊಂಡ್ವಿ ಅಲ್ವಾ? ನೆಗೆಟಿವ್ ಆಗಿ ಮಾತನಾಡತಕ್ಕಂತಹ ಜನರ ಮಾತುಗಳು ನಮ್ಮ ಮೇಲೆ ಪರಿಣಾಮ ಬೀರದ ಹಾಗೆ ನಮ್ಮ ಮನಸ್ಸನ್ನು, ನಮ್ಮ ಯೋಚನೆಯನ್ನು ಪಾಸಿಟಿವ್ ಆಗಿ ಇಟ್ಟುಕೊಳ್ಳುವುದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಬೆಳಿಗ್ಗೆ ಎದ್ದ ತಕ್ಷಣ ಸಾಯಿಬಾಬಾರವರ ರಕ್ಷಾ ಕವಚ ನಮ್ಮ ತಲೆ ಮೇಲೆ ಇದೆ ಅಂತೇಳಿ ವಿಜುವಲೈಸ್ ಮಾಡ್ಕೋಬೇಕು, ಅಂದರೆ ದೃಶ್ಯೀಕರಿಸಬೇಕು. ಆ ರಕ್ಷಾ ಕವಚವು ನಮಗೆ ಬೇರೆಯವರಿಂದ ನಮಗೆ ನೆಗೆಟಿವ್ ಎನರ್ಜಿ ಅಂದರೆ ನಕಾರಾತ್ಮಕ ಶಕ್ತಿ ಮತ್ತು ನೆಗೆಟಿವ್ ಮಾತುಗಳು ಅಂದರೆ ನಕಾರಾತ್ಮಕ ಮಾತುಗಳು ನಮ್ಮ ಮೇಲೆ ಪರಿಣಾಮ ಬೀರದ ಹಾಗೆ ಸಾಯಿಬಾಬಾರವರ ರಕ್ಷಾ ಕವಚವು ಶ್ರೀರಕ್ಷೆಯಾಗಿ ಕಾಪಾಡುತ್ತದೆ ಅಂತೇಳಿ ವಿಜುವಲೈಸ್ ಮಾಡಿಕೊಂಡು ಆ ಪ್ರೊಟೆಕ್ಷನ್ ಶೀಲ್ಡು ಇಡೀ ದಿನ ನಮ್ಮ ತಲೆ ಮೇಲೆ ಇದೆ ಅಂತೇಳಿ ದಿನಾನ ಸಾಗಿಸ್ಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ, ಆ ಪ್ರೊಟೆಕ್ಷನ್ ಶೀಲ್ಡ್ ಇರೋದು ನಾವು ವಿಜುವಲೈಸ್ ಮಾಡಿಕೊಂಡು ಫೀಲ್ ಮಾಡಿರ್ತೀವಲ್ಲ, ಯಾರಾದರೂ ನಮಗೆ ನೆಗೆಟಿವ್ ಮಾತಾಡಿದಾಗ ನೀವು ನೆನಪು ಮಾಡ್ಕೋಬೇಕು, ಸಾಯಿಬಾಬಾ ಅವರ ಒಂದು ಪ್ರೊಟೆಕ್ಷನ್ ಶೀಲ್ಡ್ ಇದೆ ಅಂತ ಅಂದ್ಕೊಂಡು ಅವ್ರು ಏನೇ ಮಾತಾಡಿದ್ರು ಅದು ವಾಪಸ್ಸು ಅವ್ರಿಗೆ ಹೋಗ್ಬಿಡುತ್ತೆ, ನನಗೇನಿದ್ರು ನನ್ನಲ್ಲಿ ಒಳ್ಳೇದು ಮಾತ್ರ ಉಳಿಯುತ್ತೆ ಅಂತೇಳಿ ನೀವು ಫೀಲ್ ಮಾಡ್ತಾ ಹೋದಾಗ ನಿಮ್ಮಲ್ಲಿ ಯಾವುದೇ ನೆಗೆಟಿವ್ ಎನರ್ಜಿ ನಿಮ್ಮ ಮೇಲೆ ಇಂಪ್ಯಾಕ್ಟ್ ಆಗಲ್ಲ, ನಿಮ್ಮ ಮೇಲೆ ಪರಿಣಾಮ ಬೀರಲ್ಲ. ನಾವು ವ್ರತ ಪೂಜೆ ಎಲ್ಲ ಮಾಡಿದಾಗ ಕೆಲವೊಂದು ಸಾಮಾನುಗಳು ಇರೋದಿಲ್ಲ. ಏನಂತಂದರೆ ಊದಿನ ಕಡ್ಡಿನೋ ಹೂವನೋ ನಿಮಗೆ ಇನ್ನೇನೋ ಹಣ್ಣು ಬೇಕಾಗಿರುತ್ತೆ, ಅದು ಆವಾಗಿನ ಮೂಮೆಂಟಿಗೆ ಸಿಕ್ಕಿರೋದಿಲ್ಲ, ಪೂಜೆನ ಮಾಡಿ ಮುಗಿಸ್ಬಿಡ್ತೀರ. ಆದರೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ನನಗಿದು ಸಿಗಲಿಲ್ವಲ್ಲ ಅನ್ನೋದ್ರ ಮೇಲೆ ನಿಮ್ಮ ಫೋಕಸ್ ಹೋಗ್ಬಿಡುತ್ತೆ ಹೊರತು ಇದ್ದಿದ್ರಲ್ಲೇ ಆದರೂ ನಾನು ಚೆನ್ನಾಗಿ ಪೂಜೆ ಭಕ್ತಿಯಿಂದ ಪೂಜೆ ಮಾಡಬೇಕು, ಮಾಡಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಯಾವತ್ತೇ ಆಗಲಿ ಒಂದನ್ನು ತಿಳ್ಕೊಳ್ರಿ, ನಿಮ್ಗೆ ಏನಿರುತ್ತೋ ಅದರಲ್ಲಿ ಭಕ್ತಿಯಿಂದ ಪೂಜೆ ಮಾಡಿ ಸಾಕು. ನಿಮ್ಮ ಭಕ್ತಿ, ನಂಬಿಕೆ, ಶ್ರದ್ಧೆ, ಪ್ರೀತಿನೇ ಬಾಬಂಗೆ ಎಲ್ಲವಾಗಿರುತ್ತೆ. ಬಾಬಾ ಪೂಜೆನಲ್ಲಿ ಆಡಂಬರ ಆಗಲಿ ತೋರಿಕೆನಾಗಲಿ ಇಷ್ಟಪಡಲ್ಲ, ನಿಮ್ಮ ಭಕ್ತಿ ಮಾತ್ರ ಇಷ್ಟಪಡ್ತಾರೆ. ನಿಮಗೆ ಯಾರೇ ಬಂದು ಏನೇ ಹೇಳಿದ್ರು, ನೆಗೆಟಿವ್ ಆಗಿ ಹೇಳಿದರು ಅಂತೇಳಿ ಮನಸ್ಸಿಗೆ ನೋವು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನಿಮ್ಮ ಜೊತೆಗೆ ಶಕ್ತಿಯುತ ಬಾಬಾ ಇದ್ದಾರೆ ಅಂತೇಳಿ ಸಂಪೂರ್ಣವಾದ ನಂಬಿಕೆಯಿಂದ ವ್ರತ ಪೂಜೆಗಳನ್ನು ಮಾಡಿ. ಹಾಗೂ ಇನ್ನು ಕೆಲವರಿಗೆ ವ್ರತ ಪೂಜೆ ಮಾಡಿದಾಗ ಜಲ್ದಿ ಫಲ ಸಿಗೋದಿಲ್ಲ, ಆವಾಗ ನೊಂದ್ಕೊಳ್ಳೋದಕ್ಕೆ ಹೋಗಬೇಡ್ರಿ. ನೀವು ಬೇಕಾಗಿದ್ದಕ್ಕಿಂತ ನೀವು ಬೇಕು ಅಂತ ಅಂದ್ಕೊಂಡಿದ್ದಕ್ಕಿಂತ ಮಿಗಿಲಾದದ್ದೇನೋ ಕೊಡೋದಕ್ಕೋಸ್ಕರ ಅವನು ನಿಮಗೆ ಕಾಯಿಸ್ತಿರ್ತಾನೆ.
ಅದಕ್ಕೆ ಉದಾಹರಣೆ ಕೂಡ ನನ್ನ ಚಾನಲಲ್ಲೇ ಸಾಯಿಬಾಬಾ ವ್ರತ ತಂದ ಪ್ರತಿಫಲ ಅಂತೇಳಿ ಒಂದು ಎಪಿಸೋಡ್ ಇದೆ, ದಯವಿಟ್ಟು ಹೋಗಿ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ. ಅವರು ಒಂದು ವರ್ಷ ಕಾಯ್ತಾರೆ ವ್ರತ ಮಾಡಿದ ಮೇಲೆ, ಫಲ ಮಾತ್ರ ಅತ್ಯದ್ಭುತವಾಗಿತ್ತು. ಸಾಯಿಬಾಬನ ನಂಬಿ ವ್ರತ ಪೂಜೆನ ಮಾಡಿದ್ದೀರಿ ಅಂದರೆ ಖಂಡಿತವಾಗ್ಲೂ ಬಾಬಾ ನಿಮಗೆ ಕೈ ಬಿಡಲ್ಲ, ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ಬಾಬಾಂದು ಒಂದು ರೂಲ್ಸ್ ಏನಂದರೆ ಶ್ರದ್ಧಾ, ಸಬೂರಿ, ತಾಳ್ಮೆ, ನಂಬಿಕೆ. ಅದು ನೀವು ಇಟ್ಕೊಂಡು ಯಾವುದೇ ಪೂಜೆ ವ್ರತ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ಇನ್ನು ಯಾರೇ ನಿಮಗೆ ವ್ರತ ಪೂಜೆ ಬಗ್ಗೆ ನೀವು ಹೀಗೆ ಮಾಡಿರಿ ಹಾಗೆ ಮಾಡಿರಿ ಅಂತ ಹೇಳಿ ಕೇಳಿ ಮಾಡಿದಾಗ, ನೀವು ವ್ರತ ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅಲ್ಲಿ ಅನ್ವಯ ಆಗೋದು ನಿಮ್ಮ ಭಕ್ತಿ, ಶ್ರದ್ಧೆ, ನಂಬಿಕೆ ಮಾತ್ರ. ಅವ್ರು ಹೇಳಿದ್ರು ಅಂತ ನೀವು ಮಾಡಿದ್ರೂ ನೀವು ಎಷ್ಟು ನಂಬಿಕೆ ಇಟ್ಟಿದ್ದೀರಾ ಆ ದೈವದ ಮೇಲೆ, ಎಷ್ಟು ಪೂಜೆ ಮಾಡ್ತಿದ್ದೀರಾ, ಎಷ್ಟು ಭಕ್ತಿ ಇಟ್ಟಿದ್ದೀರಾ, ಎಷ್ಟು ಪ್ರೀತಿ ಇಟ್ಟಿದ್ದೀರಾ, ಎಷ್ಟು ಕಾಯ್ತಿದ್ದೀರಾ ಆ ಒಂದು ಇದಕ್ಕೋಸ್ಕರ ಅನ್ನೋದ್ರ ಮೇಲೆ ನಿಮಗೆ ಫಲ ಸಿಗುತ್ತೆ ಹೊರತು ನಿಮ್ಗೆ ಅವ್ರು ಹೇಳಿದ ತಕ್ಷಣ ನೀವು ಮಾಡಿದ ತಕ್ಷಣ ನಿಮಗೆ ಫಲ ಸಿಗುತ್ತೆ ಸಿಗಲ್ಲ ಅನ್ನೋದಲ್ಲ. ನಿಮ್ಮ ನಂಬಿಕೆಗೆ ತಕ್ಕನಾದ ಫಲ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಸಾಯಿಬಾಬಾರವರ ವ್ರತ ಪೂಜೆದಲ್ಲಿ ನಾವು ಮಾಡ್ತಕ್ಕಂಥ ಸಣ್ಣ ಪುಟ್ಟ ತಪ್ಪುಗಳು ಇದನ್ನು ನಾವು ಕ್ಲಿಯರ್ ಮಾಡ್ಕೊಳೋದ್ರಿಂದ ನಮ್ಮ ಆಸೆಗಳು ಶೀಘ್ರವಾಗಿ ಈಡೇರಲು ಸಹಾಯಕವಾಗುತ್ತದೆ. ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಿದ್ದೀನಿ, ಏನಾದರೂ ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ಸಾಯಿರಾಮ್.